ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀನಿ ಅಂದರೆ, ಭಾರತದ ತಂಡದವರು ಈಗಾಗಲೇ ಬಾಂಗ್ಲಾದೇಶ ವಿರುದ್ಧ ಚೆನ್ನೈನಲ್ಲಿ 19ನೇ ತಾರೀಕಿಗೆ ನಮ್ಮ ಭಾರತ ತಂಡ ಬಾಂಗ್ಲಾದೇಶ ವಿರುದ್ಧ ಆಡ್ತಾರೆ, ಮೊದಲ ಟೆಸ್ಟ್ ಅಂತ ಹೇಳ್ಬೋದಾಗಿದೆ. ಈ ಮೊದಲ ಟೆಸ್ಟ್ಗಾಗಿ ಮತ್ತೆ ಸ್ಕ್ವಾಡ್ ರೆಡಿ ಮಾಡ್ಕೊಂಡಿದ್ದಾರೆ. ಸ್ಕ್ವಾಡ್ನಲ್ಲಿ ಕೂಡ ಕೆಲವೊಂದು ಆಟಗಾರರು ಕೈ ಬಿಟ್ಟಿದ್ದಾರೆ. ಯಾರ್ಯಾರು ಬಿಟ್ಟಿದ್ದಾರೆ ಅಂದರೆ, ಮೊದಲನೇದಾಗಿ ಹೇಳಬೇಕಾದ್ರೆ ರಜತ್ ಪಾಟಿದಾರ್ ಇದ್ದಾರೆ, ವಾಷಿಂಗ್ಟನ್ ಸುಂದರ್ ಇದ್ದಾರೆ, ಹಾಗೆಯೇ ದೊಡ್ಡ ಡೇಂಜರ್ ಆಟಗಾರ ಮತ್ತು ಇಲ್ಲಿ ಮೊಹಮ್ಮದ್ ಶಮಿ ಕೂಡ ಇದ್ದರು, ಅವರು ಕೂಡ ಸೆಲೆಕ್ಷನ್ ಆಗಿಲ್ಲ. ಯಾಕಂದರೆ ಅವರು ಕೂಡ ಇಂಜುರಿಯಿಂದ ಹೊರಗಡೆ ಉಳಿದಿದ್ರು. ಹಾಗೆಯೇ ಅಯ್ಯರ್ ಕೂಡ ಸೆಲೆಕ್ಷನ್ ಆಗಿಲ್ಲ. ಇವ್ರ ಜೊತೆಗೆ KS Bharat ಕೂಡ ಒಂದು ಹಳೆಯ ಪಂದ್ಯದಲ್ಲಿ ಆಡಿದ್ರು. ಇವರೆಲ್ಲ ಒಂದು ಕೈ ಬಿಟ್ಟಿದ್ದಾರೆ ನಮ್ಮ ಭಾರತ ತಂಡದ ಕಡೆ ಅಂತ ಹೇಳ್ಬೋದಾಗಿದೆ. ಯಾಕೆಂದರೆ ಇಲ್ಲಿ ಅದ್ಭುತವಾದ ಕೀಪರು, ಬ್ಯಾಟ್ಸ್ಮನ್ ಎಲ್ಲ ರೀತಿಯಾಗಿ ಒಂದು ಆಯ್ಕೆ ಮಾಡ್ಕೊಂಡಿದ್ದಾರೆ. ಮೊದಲನೇದಾಗಿ ಹೇಳ್ಬೇಕಾದ್ರೆ ಸ್ಕ್ವಾಡ್ ಬಗ್ಗೆ ನೋಡ್ಕೊಂಡು ಬರೋಣ. Rohit Sharma, Yashasvi Jaiswal, Shubman Gill, Virat Kohli, KL Rahul, Dhruv Jurel, Rishabh Pant, Sarfaraz Khan batting ಇಟ್ಕೊಂಡಿದ್ದಾರೆ. ಹಾಗೆಯೇ ಬೌಲಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ರವೀಂದ್ರ ಜಡೇಜಾ ಇದ್ದಾರೆ, ಆರ್ ಅಶ್ವಿನ್, ಕುಲ್ದೀಪ್ ಯಾದವ್, ಅಶ್ವಿನ್ ಇದ್ದಾರೆ, ಕುಲ್ದೀಪ್ ಯಾದವ್ ಕೂಡ ಇದ್ದಾರೆ, ಅವ್ರ ಜೊತೆಗೆ ಅಕ್ಷರ್ ಪಟೇಲ್ ಕೂಡ ಇದ್ದಾರೆ. ಸ್ಪೀಡ್ ಡಿಪಾರ್ಟ್ಮೆಂಟ್ನಲ್ಲಿ ಬೂಮ್ರಾ, ಸಿರಾಜ್, ಎಸ್ ದಯಾಳ್ ಮತ್ತು ಆಕಾಶ್ ದೀಪ್ ಕೂಡ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಈ 16 ಆಟಗಾರರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆದರೆ ಭಾರತ ತಂಡದವರು ಇವಾಗ playing 11 ಮತ್ತೆ ಡೇಂಜರ್ ಆದಂಥ ತಂಡನೇ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾರ್ಯಾರು ಇದ್ದಾರೆ ಅಂದರೆ, ಮೊದಲನೇದಾಗಿ ಹೇಳಬೇಕಂದ್ರೆ Rohit Sharma ಅವರು ನಾಯಕರಾಗಿ ಓಪನಿಂಗ್ ಮಾಡ್ತಾರೆ. ಇವ್ರ ಜೊತೆಗೆ ಯಶಸ್ವಿ ಜೈಸ್ವಾಲ್ ಅವರು ಅದ್ಭುತವಾದಂಥ ಪ್ಲೇಯರು, ಇವರು ಕೂಡ ಓಪನಿಂಗ್ ಸ್ಥಾನದಲ್ಲಿ ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡ್ತಾರೆ. ಎರಡು ಆಟಗಾರರು ಸಖತ್ತಾಗಿ ಆಡ್ತಾರೆ ಓಪನಿಂಗು. ಹಾಗೆಯೇ ಮೂರನೇ ಸ್ಥಾನದಲ್ಲಿ shubman Gill ಇದ್ದಾರೆ. shubman Gill ಅಂತೂ ಇವರು ಕೂಡ ಓಪನರ್ ಆಡುವಂಥ ಆಟಗಾರ. shubman Gill ಅವರು ಸಖತ್ತಾಗಿ ಆಡ್ತಾರೆ, ಇವರು ಮೂರನೇ ಸ್ಥಾನದಲ್ಲಿದ್ದರೆ, ರನ್ ಮಷೀನ್ ನಮ್ಮ Virat Kohli ಅವರು ನಾಲ್ಕನೇ ಸ್ಥಾನದಲ್ಲಿ ಆಡ್ತಾರೆ. ಒಂದು ಅದ್ಭುತ ಹಿಂದಕ್ಕೆ ಹೋಗಿದ್ದಾರೆ, ಮೂರನೇ ಸ್ಥಾನದಲ್ಲಿ ಆಡುವಂಥ ಆಟಗಾರ ನಾಲ್ಕನೇ ಸ್ಥಾನದಲ್ಲಿ ಆಡ್ತಾರೆ Virat Kohli ಅಂತ ಹೇಳ್ಬೋದಾಗಿದೆ. ಇವ್ರ ಜೊತೆಗೆ ಕನ್ನಡಿಗ KL Rahul ಕೂಡ playing 11 ಕಾಣಿಸ್ತಾರೆ. ಇವರು 5ನೇ ನಂಬರ್ ಆಡ್ತಾರೆ. ಇವರಂತೂ ಸಖತ್ತಾಗಿ ಆಡುವಂಥ ಆಟಗಾರ. ಒಂದು 50 ಮೊನ್ನೆ ದುಲೀಪ್ ಟ್ರೋಫಿಯಲ್ಲಿ 50 ಕೂಡ ಬಂತು ಇವ್ರ ಕಡೆಯಿಂದ. ಹಾಗೆಯೇ 6ನೇ ಸ್ಥಾನದಲ್ಲಿ ಋಷಭ್ ಪಂತ್, ಅಂದರೆ ಸ್ಪೀಡ್ ಬ್ಯಾಟ್ಸ್ಮನ್ ಮಾಡುವಲ್ಲಿ ಯಶಸ್ವಿ ಆದಂಥ ಋಷಭ್ ಪಂತ್ ಅವರು 6ನೇ ಸ್ಥಾನಕ್ಕೆ ಇದ್ದಾರೆ. ಇವರು ಕೀಪರು. ಹಾಗಾಗಿ ಹೀಗೆ ಧ್ರುವ ಜುರೇಲು, ಸರ್ಫರಾಜ್ ಖಾನ್ಗೆ ಒಂದು ಅವಕಾಶ ಕೊಟ್ಟಿಲ್ಲ. ಇದರಲ್ಲಿ ಯಾರು ಫೇಲ್ ಆಗ್ತಾರೆ ಎರಡನೇ ಟೆಸ್ಟ್ಗೆ ಅವರಿಗೆ ಅವಕಾಶ ಕೊಡ್ತಾರೆ ಅಂತ ಕೂಡ ನಾವು ಹೇಳ್ಬೋದಾಗಿದೆ. ಹಾಗೆಯೇ ಮತ್ತೆ ಬಾಲಿಂಗ್ ವಿಭಾಗದಲ್ಲಿ ನೋಡಬೇಕಾದ್ರೆ ಆಲ್ರೌಂಡರ್ ರೂಪದಲ್ಲಿ ರವೀಂದ್ರ ಜಡೇಜಾ ಅಂತೂ ಚೆನ್ನೈನಲ್ಲಿ ಸಖತ್ ಆಡ್ತಾರೆ. ಇವರು ಒಂದು ಬಿಡುವಂಥ ಮಾತೇ ಇಲ್ಲ. ಇವ್ರ ಜೊತೆಗೆ ಮತ್ತೆ ಅಶ್ವಿನ್ ಕೂಡ ಇದ್ದಾರೆ. ಅಶ್ವಿನ್ ಜೊತೆಗೆ ಅಕ್ಷರ್ ಪಟೇಲ್ ಇದ್ದಾರೆ. ಅಕ್ಷರ್ ಪಟೇಲ್ ಮತ್ತು ಕುಲ್ದೀಪ್ ಯಾದವ್ ಮಧ್ಯೆ ಫೈಟ್ ನಡೀತೆ. ಇಲ್ಲಿ ಅಕ್ಷರ್ ಪಟೇಲ್, ನನ್ನ ಅಭಿಪ್ರಾಯದ ಪ್ರಕಾರ ಅಕ್ಷರ್ ಪಟೇಲ್ ಬ್ಯಾಟಿಂಗ್ ಕೂಡ ಆಡ್ತಾರೆ, ಬೌಲಿಂಗ್ ಕೂಡ ಮಾಡ್ತಾರೆ. ಅಕ್ಷರ್ ಪಟೇಲ್ ಇರಬೇಕಂತ ಕೂಡ ಹೇಳ್ಬೋದು. ಯಾಕಂದರೆ ಚೆನ್ನೈನಲ್ಲಿ ಸ್ಪಿನ್ಗಳ ಒಂದು ಹವಾ ಇದೆ. ಹಾಗಾಗಿ 3 ಸ್ಪಿನ್ನರ್ ಆಗ್ತಾರೆ. ಬಾಲರ್ಗಳು ಸಖತ್ತಾಗಿ ಆಡ್ತಾರೆ. ಎರಡು ಬಾಲರ್ ಯಾರಪ್ಪ ಅಂದರೆ ಜಸ್ಪ್ರೀತ್ ಬುಮ್ರಾ ಇದ್ದಾರೆ. ಇವರಂತೂ ಒಂದು ಹಳೆಯ ಆಟಗಾರ, ಡೇಂಜರ್ ಅಂತ ಸ್ಪೆಲ್ ಮಾಡ್ತಾರೆ. ಇವ್ರ ಜೊತೆಗೆ ಮೊಹಮ್ಮದ್ ಸಿರಾಜ್ ಇದ್ದಾರೆ. ಮೊಹಮ್ಮದ್ ಸಿರಾಜ್ ಇಲ್ಲ ಅಂದರೆ ಇಲ್ಲಿ ಆಕಾಶ್ ದೀಪ್ ಅವರಿಗೆ ತೆಗೆದುಕೊಳ್ತಾರೆ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಆಕಾಶ್ ದೀಪ್ಗೆ ಯಾಕೆ ತೆಗೆದುಕೊಳ್ತಾರೆ ಇಲ್ಲಿ ದಿಲೀಪ್ ಟ್ರೋಫಿಯಲ್ಲಿ 9 ವಿಕೆಟ್ ಕಿತ್ತಾಕಿದ್ದಾರೆ ಆಕಾಶ್ ದೀಪ್ ಅವರು. ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ, ವೇರಿಯೇಷನ್ ಕೂಡ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಹಾಗಾಗಿ ಇವಾಗ playing 11 ಈ ಆಟಗಾರರನ್ನ ಒಂದು ಆಯ್ಕೆ ಮಾಡ್ಕೊಂಡಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಭಾರತ ತಂಡದ playing 11 ಯಾರ್ಯಾರು ಇರಬೇಕು? ಇಲ್ಲಿ ಯಶ್ ದಯಾಳ್ ಇದ್ದಾರೆ, ಆಕಾಶ್ ದೀಪ್ ಇದ್ದಾರೆ, ಸರ್ಫರಾಜ್ ಖಾನ್ ಇದ್ದಾರೆ, ಧ್ರುವ ಜುರೇಲ್ ಇದ್ದಾರೆ. ಇವರೆಲ್ಲ ಆಟಗಾರರು ಮತ್ತೆ playing 11 ಬರಬೇಕಂತ ಬರಲ್ಲ ಅಂತ ಕೂಡ ಕಮೆಂಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. Bye bye, take care.